K S R T C bus driver ಮೇಲೆ ಹಲ್ಲೆ, ಇಬ್ಬರ ಬಂಧನ. ಆನಂದಪುರದ ಸಿದ್ದೇಶ್ವರ ಕಾಲೋನಿಯ ಹತ್ತಿರ K S R T C bus ಬೈಕನ್ನು ಓವರ್ಟೇಕ್ ಮಾಡಿ ಬಂದರು ಎಂದು ಆನಂದಪುರ ಬಸ್ ನಿಲ್ದಾಣದ ಬಳಿ K S R T C bus ನಿಲ್ಲಿಸಿ ಜನರನ್ನು ಇಳಿಸುತ್ತಿದ್ದಾಗ ಎರಡು ಜನ ಬೈಕ್ ಸವಾರರು ಏಕಾಏಕಿ ಬಂದವರೇ ಡ್ರೈವರನ್ನು ಹಿಗ್ಗಾಮುಗ್ಗಾ ಹಿಡಿದು ಹೊಡೆದಿದ್ದಾರೆ ಎಂದು ಪ್ರಕರಣದಲ್ಲಿ ದಾಖಲಾಗಿದೆ. ಬೈಕ್ ಸವಾರರಾದ ಪ್ರವೀಣ್ ಮತ್ತು ಜಗದೀಶ್ ಎನ್ನುವವರು ಕರ್ತವ್ಯಕ್ಕೆ ಅಡ್ಡಪಡಿಸಿ ಹಲ್ಲೆ ಮಾಡಿದ್ದು, ಆರೋಪಿಗಳ ಮೇಲೆ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಬೇಕು ಎಂದು K S R T C driver Mohan P Madgaonkar ಪ್ರಕರಣ ದಾಖಲಿಸಿರುತ್ತಾರೆ. ನಡೆದ ಘಟನೆಯನ್ನು ಸವಿಸ್ತಾರವಾಗಿ ವಿವರಿಸಿದ ಮೋಹನ್ ಪಿ ಮಡಗಾಂವ್ಕರ್, K S R T C driver.
ನಾನು ಮೋಹನ್ ಪಿ ಮಡಗಾಂವ್ಕರ್ ಅಂತೇಳಿ, ಸಾಗರ್ ಡಿಪೋ ಡ್ರೈವರು. ಸಾಗರ್ ಟು ಬೆಂಗಳೂರು ಹೋಗ್ತಾ ಇರೋ ಮಾರ್ಗದಲ್ಲಿ ಬೈಕ್ನವನಿಗೆ ಮಾಮೂಲಿ ಥರನೇ ಹೋದೆ ನಾನು, ಅವನಿಗೇನು ಇದು ಮಾಡಿಲ್ಲ. ಮುಂದೆ ಆನಂದಪುರ ಸ್ಟ್ಯಾಂಡಲ್ಲಿ ನಾನು ಪ್ಯಾಸೆಂಜರ್ ಇಳಿಸುವಾಗ, ಇಳಿಸಿ ಮುಂದೆ ಮೂವ್ ಮಾಡುವಾಗ ಅವ್ರು ಏಕಾಏಕಿ ನನಗೆ ಅಡ್ಡ ಹಾಕಿ ಡೋರ್ ಎಳೆದು, ನಾನು ಗಾಡಿನೂ ಬಂದ್ ಮಾಡಲಿಲ್ಲ, ಸ್ಟಾರ್ಟಲ್ಲೇ ಇತ್ತು. ಅವಾಗ ಏಕಾಏಕಿ ಬಂದು ಡೋರನ್ನು ಎಳೆದು ನನಗೆ ಹೊಡೆದಿದ್ದಾರೆ. ಅವತ್ತು ಸ್ವಲ್ಪ ಬೈದಿದ್ದಾರೆ. ಬೈತ ಅಂತ ಅದೇ ಪೊಸಿಷನ್ ನಾನು ಹೇಳಿದ್ರಂತೆ ನಾನು ಸ್ಟೇರಿಂಗನ್ನು ಅಥವಾ ಬ್ರೇಕನ್ನು ಕೈ ಬಿಟ್ಟಿದ್ದೇನೆ. ಮುಂದೆ ಹತ್ತರಿಂದ ಹದಿನೈದು ಜನ ಸಾಯೋ ಪರಿಸ್ಥಿತಿ ಇತ್ತು, ಅದನ್ನು ಸಹಿತ ಉಳಿಸಿದ್ದೀನಿ ನಾನು. ಇವ್ರು ಈ ಥರ ಮಾಡೋದ್ರಿಂದ ಗೌರ್ಮೆಂಟ್ ಎಂಪ್ಲಾಯ್ ಮೇಲೆ ಭಾಳ ದಬ್ಬಾಳಿಕೆ ಮಾಡ್ತಾರೆ. ಕೆ ಎಸ್ ಆರ್ ಸಿ ಹಾಗೂ K S R C driver conductor ಮೇಲೆ ಭಾಳ ದಬ್ಬಾಳಿಕೆ ಮಾಡ್ತಾಯಿದ್ದಾರೆ ಇವರು. ದಯವಿಟ್ಟು ಇನ್ನು ಮುಂದೆ ಯಾರೂ ಈ ಥರ ಮಾಡಬೇಡಿ. ಈ ಥರ ಮಾಡಿದ್ರೆ ಮುಂದಿನ ಜೀವಕ್ಕೆ ನೀವೇ ಹೊಣೆಗಾರರಾಗ್ತೀರಿ. ಇಂಥವಕ್ಕೆಲ್ಲ ಆಸ್ಪತ್ರೆ ಮಾಡಬೇಡಿ. ಯಾಕಂದ್ರೆ ಅವರು ನಿಮ್ಮ ಥರನೇ ಮನುಷ್ಯರು, ಅವ್ರಿಗೂ ಹೆಂಡತಿ ಮಕ್ಕಳು ಎಲ್ಲದೂ ಇರ್ತದೆ. ಅವರು ನಿಮ್ಮವರಂತ ನೀವು ವಿಚಾರ ಮಾಡ್ಕೊಂಡು ನೀವು ಒಂದು ಭಾವನೆಯಿಂದ ವಿಚಾರ ಮಾಡಿ ಸರ್. ಬೇರೆ ಯಾರಿಗೂ ಈ ಥರ ಮಾಡೋಕೆ ಹೋಗಬೇಡಿ. ನನಗೆ ಮಾಡ್ದಂಗೆ ಬೇರೆ ಯಾರಿಗೂ ಮಾಡಿ ಬತ್ತಂದ್ರೆ ಪ್ರಾಣ ಹಾನಿ ಮಾಡೋಕ್ಕೆ ನೀವೇ ಅದು ಆ ಥರ ಮಾಡೋಕೆ ಕೊಡ್ತಿದ್ದೀರಾ. ಆ ಥರ ಮಾಡಬೇಡಿ ಸರ್, ದಯವಿಟ್ಟು ಈ ಥರ ಮಾಡಬೇಡಿ.